ನಮಸ್ತೆ.
ಬಾಸ್ ಬಿಗ್ ಬಾಸ್ ಅನ್ನೋದು ಏನಿಲ್ಲ ಸರ್, ಒಂದು ಜನರಿಗೆ ಒಂದು ಒಳ್ಳೆ ಅಭಿಪ್ರಾಯನ ಹೋಗ್ತದೆ ಬಿಗ್ ಬಾಸ್ ಕಡೆಯಿಂದ.
ಹಾ
ಒಳ್ಳೇದೇ ಅದು ಮಾಡ್ತಾ ಇರೋದು ಬಿಗ್ ಬಾಸ್ ಕಡೆಯಿಂದ.
ಹಾ
ಓಕೆ, ನಾವು ಒಳಗಡೆ ಒಂದು ಜನಸಾಮಾನ್ಯರಿಗೆ ಒಳಗಡೆ ಎಂಟ್ರಿ ಇಲ್ಲ.
ಹಾ
ಒಂದು ರೈತರಿಗೆ ರೈತರಿಗೆ ಅವ್ರಿಗೂ ಅವ್ರಿಗೂ ಒಳಗಡೆ ಬಿಡೋದೇ ಇಲ್ಲ ಇವರು.
ಹಾ ಹಾ
ಅವ್ರೇನು ಚಾಲನ್ ಕಡೆಯಿಂದ ಅವ್ರ ಅಫಿಷಿಯಲ್ಸ್ ಎನ್ಸ್ತಾರೋ, ನಮಗೂ ನೋಡಬೇಕು ಅಂತ ಆಸೆ ಇರುತ್ತೆ.
ಹಾ
ಒಂದು ರೈತರ ಮಕ್ಕಳಾಗಿ ನಾವು ಒಂದು ನೋಡಬೇಕು ಅಂತ ನಮಗೂ ಒಂದು ಆಸೆ ಇರುತ್ತೆ. ಈಗ ನಮಗಂತೂ ಒಳಗೆ ಎಂಟ್ರಿನ ಪರ್ಮಿಷನೇ ಕೊಡಲ್ಲ ಅವರು.
ಹ್ಮ್ ಹ್ಮ್
ಒಂದು ನಮಗೂ ಒಂದು ಒಳಗಡೆ ಪರ್ಮಿಷನ್ ಕೊಟ್ಟರೆ ನಮಗೂ ಒಂದು ಖುಷಿ ಆಗುತ್ತೆ.
ಓಕೆ
ಒಂದು ಬಿಗ್ ಬಾಸ್ ನಡೀತಿರೋದು ಒಂದು ಒಂದು ನಾಲ್ಕಾರು ಜನಕ್ಕೆ ಒಂದು ಹೆಲ್ಪ್ ಆಗ್ತಾ ಇದೆ, ಒಂದು ಖುಷಿನೇ ಓಕೆ.
ಹ್ಮ್
ಬಟ್ ನಮಗೂ ಒಂದು ರೈತರ ಮಕ್ಕಳಾಗಿ ನಮಗೂ ಒಂದು ಒಳಗಡೆ ಬಿಡ್ಬೇಕಲ್ಲ.
ಹ್ಮ್ ಹ್ಮ್ ಓಕೆ
ಒಂದು ಅಫಿಷಿಯಲ್ಸ್ನೇ ತೊಗೊತಾರೆ, ಒಂದು ಸಿಟಿಯಲ್ಲಿ ಬೆಳೆದಿರೋರ್ಗೆ ತೊಗೊತಾರೆ, ದುಡ್ಡಿರೋರ್ನ ತೊಗೊತಾರೆ.
ಹ್ಮ್
ನಮ್ಮಂಥವ್ರು ಬಡವ್ರನ್ನ ರೈತರ ಮಕ್ಕಳನ್ನ ಯಾರು ಒಳಗಡೆ ತೊಗೊಳಲ್ಲ. ನಾವು ಸುಮಾರದಿಂದ ಬಂದು ಹೋಗ್ತಾನೆ ಇದೀವಿ, ವಾಪಸ್ಸು ತೊಗೊಳೋದೇ ಇಲ್ಲ.
ಹ್ಮ್ ಓಕೆ.
ನಮಗೂ ಒಂಥರ ಖುಷಿ ಆಗುತ್ತೆ ಅಂತ ನಮಗೂ ಒಂಥರ.
ಅಲ್ಲ, ಈಗ ಫಿನಾಲೆ ಇದೆ, ಫಿನಾಲೆ ನಡೀತಾ ಇದೆ. ಕಿಚ್ಚ ಸುದೀಪ್ ಅವರು ಇನ್ನು ಇವತ್ತು ಆರ್ ಜನ ಫೈನಲಿಸ್ಟ್ ಇದ್ದಾರೆ. ಯಾರು ಗೆಲ್ಬಹುದು ನಿಮ್ ಪ್ರಕಾರ? ಯಾರು ಇವತ್ತು ಹೊರಗಡೆ ಬರ್ಬೋದು?
ನಮ್ಮ ನಮ್ಮ ಪ್ರಕಾರ ತ್ರಿವಿಕ್ರಮ್ ಇಲ್ಲ ಹನುಮಂತ್ ಅವ್ರು ಗೆಲ್ಬೋದು ಅಂತ ಒಂದು ಇದಿದೆ.
ಹಾ ಓಕೆ,
ನಿಮ್ ಸಪೋರ್ಟ್ ಯಾರಿಗೆ?
ನನ್ನ ಸಪೋರ್ಟ್ ಬಂದು ಹನುಮಂತಗೆ.
ನಿಮ್ ಸಪೋರ್ಟ್ ಯಾರಿಗೆ? Hanumanta ನಿಮ್
ಯಾಕೆ?
Hanumanta ಬಂದ್ಬಿಟ್ಟು ಅವ್ರು ಏನಿದೆಯೋ ಅವ್ರದ್ದು ಕರೆಕ್ಟಾಗಿ ಗೇಮ್ ಆಡ್ಕೊಂಬಂದಿದ್ದಾರೆ. ಅವ್ರು ಒಬ್ರಿಗೂ ಮೋಸ ಮಾಡಿಲ್ಲ ಇದುವರೆಗೂ. ಬಿಗ್ ಬಾಸ್ ಹೌಸಲ್ಲಿ ಇದುವರೆಗೂ ಒಬ್ರಿಗೂ ಮೋಸ ಮಾಡಿಲ್ಲ.
ಹ್ಮ್ ಹ್ಮ್
ಅವ್ರ ಗೇಮ್ ಏನಿದೆಯೋ ಅವ್ರು ಆಡ್ಕೊಂಬಂದಿದ್ದಾರೆ. ಅವರು ಒಬ್ರಿಗೂ ಮೋಸ ಮಾಡಿಲ್ಲ, ಮೋಸದಿಂದ ಗೇಮ್ ಆಡಿಲ್ಲ ಅವರು.
ಓಕೆ ಹ್ಮ್ ಹ್ಮ್
ಒಂದು ಕರ್ನಾಟಕದ ಎಲ್ಲ ಮನ್ಸರು ಅವ್ರು ಗೆದ್ದಿದ್ದಾರೆ. ಅವರು ರೈತ ಮಗ ಅವನು, ಎಲ್ಲಾರ ಮನ್ಸು ಗೆದ್ದಿದ್ದಾರೆ ಅವರು Hanumanta ಅವರು.
ಹ್ಮ್ ಹ್ಮ್ ಓಕೆ
ಅದು ತುಂಬ ಖುಷಿ ಆಗುತ್ತೆ ನನಗೆ. ಒಂದು ರೈತ ಮಗುನ ಬಿಗ್ ಬಾಸ್ ಮನೆಯೊಳಗೆ ಕರ್ಕೊಳೋದೇ ಒಂದು ಹೆಮ್ಮೆ ನಮಗೆ.
ಹ್ಮ್
ಕರ್ಕೊಂಡಿದ್ರೆ ಒಳಗಡೆ ಅದು ನಮ್ಗೆ ಖುಷಿ. ಅದು ಅದೇ ನಮ್ಗೆ ನೋಡಕ್ಕೆ ಒಳಗಡೆ ಬರ್ತಾರಲ್ಲ, ಅದೊಂದು ನಮಗೆ ಒಂದು ಇದು ಅಷ್ಟೇ ಅಷ್ಟೇ.
ಹಾ ಹಾ ಓಕೆ. ಅಲ್ಲ ಅಣ್ಣ, ಇವತ್ತು ಯಾರು ಹೊರಗಡೆ ಬರ್ಬೋದು ಅಂದ್ರೆ ಇವತ್ತು ಓಕೆ, ನಿಮ್ಗೆ ನಿಮ್ಮ ಸಪೋರ್ಟ್ ಬಂದು ಹನುಮಂತಗೆ ಅಂತ ಹೇಳಿದ್ರಿ, ಯಾರು ಗೆಲ್ಬಹುದು ಅಂತ ಕೇಳಿದ್ರೆ ತ್ರಿವಿಕ್ರಮ್ ಅವರು ಅಥವಾ ಹನುಮಂತು ಅಂತ ಹೇಳಿದ್ರಿ.
ಸರ್, ಎಲ್ರೂ
ಸೊ ನಿಮ್ಮ ಸಪೋರ್ಟ್ ಯಾರಿಗೆ?
ನನ್ನ ಸಪೋರ್ಟ್ ಹನುಮಂತಗೆ. ಬಟ್ ಹೊರಗಡೆ ಇವಾಗ ಯಾರು ಬರ್ತಾರೆ ಅಂತಂದ್ರೆ ಗನ ಮೋಸ್ಟ್ಲಿ ನಂಗೆ ಗೊತ್ತಿರೋ ಪ್ರಕಾರ ಭವ್ಯ ಭವ್ಯ ಅವ್ರು ಬರ್ಬೋದು.
ಅಲ್ಲ, ಯಾ ಸಾರಿ, ಹಾ ಭವ್ಯ ಹೊರಗಡೆ ಬರ್ಬೋದು. ಓಕೆ, ಏನ್ ಅನ್ಸ್ತದೆ, ಯಾರು ಗೆಲ್ಬಹುದು?
ಹೌದಣ್ಣ. ನಮ್ಮ ಅನಿಸಿಕೆ ಪ್ರಕಾರ Hanumanta ಗೆಲ್ಬೋದು, ಬಿಟ್ಟರೆ ತ್ರಿವಿಕ್ರಮ್, ಇಬ್ಬರೇ.
ಹಾ ಓಕೆ, ತ್ರಿವಿಕ್ರಮು ಅಥವಾ Hanumanthu ಗೆಲ್ಬಹುದು.
Hanumanta. ಹೌದು.
ನಿಮ್ಮ ಸಪೋರ್ಟ್ ಯಾರಿಗೆ ಸರ್?
ಸಪೋರ್ಟ್
ನಮ್ಮ ಸಪೋರ್ಟ್ ಎಲ್ಲ ಉತ್ತರ ಕರ್ನಾಟಕ ಎಲ್ಲ ಹನುಮಂತಿಗೆ ಸಪೋರ್ಟ್ ಇದೆ.
Hanumanta. ನೀವ್ ಎಲ್ಲಿಂದ ಬಂದಿರೋದು ಈಗ?
ನಮ್ಮದೆಲ್ಲ ನಮ್ಮದು ಗುಲ್ಬರ್ಗ.
ಗುಲ್ಬರ್ಗದಿಂದ ಇಲ್ಲಿಗೆ ಬಂದಿದ್ದೀರಾ ಇವತ್ತು?
ಹೌದು ಹೌದು.
ಓಕೆ,
ಏ, ಏನಕ್ಕೆ ಬಂದ್ರಿ ಇಲ್ಲಿ ಇವತ್ತು?
ನಾವಿಲ್ಲೇ ವರ್ಕ್ ಮಾಡೋದು.
ವರ್ಕ್ ಮಾಡಿ
ಹಾಂ, Makeup artist.
Bigg Boss. Okay, Bigg Boss ಮನೆ ವರ್ಕ್ ಮಾಡ್ತಾ ಇದ್ದೀರಾ.
ಹಾಂ, ವರ್ಕ್ ಮಾಡೋದು.
ಓಕೆ, ಅಲ್ಲಿನ ಆಟಗಳು ಅದೆಲ್ಲ ಏನ್ ಅನ್ಸುತ್ತೆ?
ಅವೆಲ್ಲ ನಮ್ಗೆ ಗೊತ್ತಿಲ್ಲ, ಬರೀ ನಮ್ಗೆ ಈ ಕಡೆ ಅಲ್ಲೆಲ್ಲ ನಮ್ಮದೆಲ್ಲ ಈ ಕಡೆ ಅಷ್ಟೇ, ಮೇಕಪ್ ಮಾಡೋದು ಅಷ್ಟೇ, ಈ ಕಡೆ ಕುತ್ಕೊಂಡು ಅಲ್ಲಿಗೆ ನಮಗೆ.
ಅಲ್ಲ, ಈಗ ಕೇಳಿಸ್ತಾ ಇರುತ್ತಲ್ಲ ಸೌಂಡ್ ಸೌಂಡ್ ಎಲ್ಲ ಕೇಳಿಸ್ತಾ ಇರುತ್ತೆ. ಓಕೆ, ಈಗ ಒಬ್ರು ಲಾಯರ್ ಒಂದು ಧ್ವನಿ ಎತ್ತಿದ್ರಣ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಯಾರಿಗೂ ಕೂಡ ಇದಿಲ್ಲ, ಏನೋ ಲೈಸೆನ್ಸ್ ಇಲ್ಲ, ಮತ್ತೆ ಯಾರಿಗಾದ್ರೂ ಕಾರ್ಮಿಕರುಗಳಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಯಾರು ಹೊಣೆ ಅದು ಇದು ಅಂತೆಲ್ಲ ಒಬ್ರು ಲಾಯರು ಧ್ವನಿ ಎತ್ತಿದ್ರು.
ಹಾಂ, ಹೌದು. ಹಾಂ,
ಸೊ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನಮ್ಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಹಾ
ನಮಗೆ ವರ್ಕ್ ವರ್ಕ್ ಅಷ್ಟೇ, ಶೂಟಿಂಗು, ಮನೆ, ಸಿನಿಮಾದಲ್ಲಿ ವರ್ಕ್ ಮಾಡ್ತೇವೆ ಅಷ್ಟೇ
ಹಾ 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 ಓಕೆ.
ನೀವು
ಕೆಲಸ.
ಈಗ Hanumanta Hanumanta ಅವ್ರಿಗೆ ಮೇಕಪ್ ಮಾಡಿದ್ರ ನೀವು?
ಏಜೆನ್ಸಿಂದ ಮಾಡೋದಾ?
ಇಲ್ಲ, ಅಲ್ಲಿ ಇಲ್ಲ, ಅಲ್ಲಿಗೆ ಹೋಗಲ್ಲ, ಇಲ್ಲಿ ನಮ್ಮದೇ ಅಷ್ಟೇ.
ಅಲ್ಲಿ ಹೋಗಿಲ್ಲ. ಹಾ, ನೀವು ಮೇಕಪ್ ಆಗಿ ಇದು ಮಾಡ್ತಾರೆ, ಮೇಕಪ್ ಬಿಗ್ ಬಾಸ್ ಆರ್ಟಿಸ್ಟ್ಗಳಿಗೆ.
ಹಾಂ ಹೌದು. ಹಿಂಗಿರುತ್ತೆ ಅಷ್ಟೇ, ಬರೋದು ಮಾಡೋದು ಇಲ್ಲೇ ಇರೋದು,
ಹಾ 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 ಹಾ. ಅಂದ್ರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆ ಮೇಕಪ್ ಮಾಡೋದು ತಾವು.
ಮೇಕಪ್ ಮಾಡೋದು ಅಷ್ಟೇ.
ಓಕೆ, ನಿಮ್ಗೆಲ್ಲ ಏನ್ ಪೇಮೆಂಟ್ ಇರುತ್ತೆ?
ನಮ್ಮ ಪೇಮೆಂಟ್ ಎಲ್ಲ ನಮಗೊಬ್ರು ಇಸ್ಕೊಂಡಿರ್ತಾರೆ, ಅವರೇ payment, Agency product.
ಹ್ಮ್ ನೀವು agency through ಬರ್ತೀರಿ. ಈಗ ನಿಮ್ಗೆ ಎಷ್ಟು ಕೊಡ್ತಾರೆ ಏಜೆನ್ಸಿ ಕಡೆಯಿಂದ?
ನಮ್ಮ ಫ ಕಾಲ್ ಶೀಟ್ ಲೆಕ್ಕ ಇರುತ್ತೆ.
ಕಾಲ್ ಶೀಟ್ ಅಂದ್ರೆ ಒಂದು ಕಾಲ್ ಶೀಟ್ ಈಗ ಸಿಕ್ಸ್ ಟು ಸಿಕ್ಸ್ ಆ ಥರ ಕಾಲ್ ಶೀಟ್, ಟೈಮ್ ಟು ಆ ಥರನಾ?
ಹಾಂ ಹಾಂ, ಆ ಥರ. ಹೌದೌದು.
ಓಕೆ, ಒಂದು ಕಾಲ್ ಶೀಟಿಗೆ ಏನಿರುತ್ತೆ ನಿಮ್ಗೆ?
ಹಾಂ, ಎರಡೂವರೆ ಮೂರು ಈ ಥರ ಇರುತ್ತೆ ನಾರ್ಮಲ್.
ನಾರ್ಮಲ್ ಮೇಕಪ್ ಆರ್ಟಿಸ್ಟ್ಗಳಿಗೆ ಈಗ ಮಾಮೂಲಿ ಏನಿರುತ್ತೆ ಅಷ್ಟೇ ಇದೆ.
ಇಷ್ಟೇ ಅಷ್ಟೇ ಅಷ್ಟೇ.